ಯಾರೋ ಒಬ್ಬ ಕಾಂಗ್ರೆಸ್ ಮುಖಂಡ ಒಬ್ಬ ಅಧಿಕಾರಿಗೆ ಆವಾಜ್ ಹಾಕ್ತಾರಂತೆ, ಏಯ್ ನನ್ನ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ, ನೀನು ಅರೆಸ್ಟ್ ಮಾಡ್ಬಿಡ್ತೀನಿ ಅಂತಂದ್ರೆ ಇವ್ರ ಅಪ್ಪನ ಜಾಗೀರ್ ಅನ್ಕೊಂಡ್ಬಿಟ್ಟವ್ರಲ್ಲ. ನನ್ನೇ ನಾನು ಜಿಲ್ಲಾ ಮಟ್ಟದಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡಿ ಏನು ಒಳ ಮೀಸಲಾತಿ ಒಂದು ಸಮೀಕರಣ ಸ್ಟಾರ್ಟ್ ಆಗ್ತಾ ಇದೆ. ಸೊ 5ನೇ ತಾರೀಕಿಂದ 15ನೇ ತಾರೀಕುವರೆಗೂ ಇದು ಬಹುಶಃ ಯಾವ ಲೋಕ ಕಲ್ಯಾಣಕ್ಕೋಸ್ಕರ ಈ ಥರ ಮಾಡ್ತಾರಂತ ನಮಗೂ ಅರ್ಥ ಆಗ್ತಾ ಇಲ್ಲ. ಸೊ ಅದರಿಂದ ದಯವಿಟ್ಟು ಏನು ಈ ಒಳ ಮೀಸಲಾತಿ ಸಂಬಂಧಪಡ್ತಕ್ಕಂಥ ಜಾತಿಗಳು ಈ ಜಾತಿ ಸಮೀಕರಣವನ್ನ ಪ್ರಬುದ್ಧ ಮತ್ತು ವಿದ್ಯಾವಂತ ಏನು ಸದಸ್ಯರಿದ್ದೀರಿ, ತಾವು ನಾಗರಿಕರಿದ್ದೀರಿ, ದಯವಿಟ್ಟು ಇದನ್ನ ಯೂಸ್ ಮಾಡಿಕೊಂಡು ತಕ್ಕ ಮಟ್ಟಿಗೆ ಯಾರು ಯಾರು ಯಾವ ಜಾತಿಯಲ್ಲಿ ಇದೀವಿ, ಯಾವ ಉಪಜಾತಿಯಲ್ಲಿ ಇದೀವಿ ಅನ್ನೋದನ್ನ ನಾವು ಅದನ್ನ ಸರಿಪಡಿಸ್ಕೊಬೇಕಾಗುತ್ತೆ. 5ನೇ ತಾರೀಕಿಂದ 15ನೇ ತಾರೀಕುವರೆಗೂ ಜಾತಿ ಸಮೀಕರಣ ಸರ್ಕಾರದ ಸ್ಟಾರ್ಟ್ ಆಗ್ತದೆ. ಅದರಿಂದ ಇದನ್ನ ಯೂಸ್ ಮಾಡ್ಕೊಬೇಕಂತ, ಇದನ್ನ ಸದುಪಯೋಗ ಪಡಿಸ್ಕೊಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಮತ್ತು ಅದೇ ರೀತಿ ಸೊಸೈಟಿ ಚುನಾವಣೆಗಳು ಅಕ್ರಮ ಆಗಿದೆ ಅಂತ ನೀವು ಹೈಕೋರ್ಟು ಕಂಪ್ಲೇಂಟ್ ಕೊಟ್ಟಿದ್ದೀರಿ.
ಈಗಾಗಲೇ ಏನು DCC bank ನಮ್ಮ ಜಿಲ್ಲೆಯಲ್ಲಿ ಹದಗೆಟ್ಟಿದೆ. ಈಗಾಗಲೇ ನನ್ನ ತಾಯಂದಿರು, ಹೆಣ್ಮಕ್ಳು ಇದರಿಂದ ವಂಚಿತರಾಗಿದ್ದಾರೆ, ಸಾಕಷ್ಟು ನೋವುಗಳನ್ನು ಅನುಭವಿಸ್ತಾ ಇದ್ದಾರೆ. ಬಹುಶಃ ಏನಾದರೂ DCC bank ಕರೆಕ್ಟಾಗಿ ಇದ್ದಿದ್ರೆ ನನ್ನ ಕೋಲಾರ ಜಿಲ್ಲೆಯಲ್ಲಿ ಏನು ಇವತ್ತು ಮೀಟರ್ ಬಡ್ಡಿ ದಂಧೆ ಏನಿದೆಯಲ್ಲ, ಇವತ್ತು ಸಾಕಷ್ಟು ಕಂಪ್ನಿಗಳು ಬಂದು ಇವತ್ತೇನು ಮೀಟರ್ ಬಡ್ಡಿ ಕೊಡ್ತಾವ್ರೆ, ಅದೆಲ್ಲ ತಡೀತಾ ಇದೆ, ಈ ಗ್ರೂಪ್ ಲೋನ್ ಎಲ್ಲ ತಡೀತಾ ಇತ್ತು. ಸೊ ಅದರಿಂದ ಈ ಬ್ಯಾಂಕ್ ಈಗಾಗಲೇ ಹದಗೆಟ್ಟಿದ್ರಿಂದ ಸಾಕಷ್ಟು ಕೆಲವು ಮೇಧಾವಿಗಳು ಅಡ್ಡದಾರಿಯಲ್ಲಿ ಬ್ಯಾಂಕ್ನ ಹಿಡಿಬೇಕಂತ ಟ್ರೈ ಮಾಡ್ತಾ ಇದ್ದಾರೆ. ಅದ್ರ ಸಲುವಾಗಿ ಏನು ಇವತ್ತು ನಮ್ಮ ಮಮ್ಲಿಕಲ್ ಒಂದು VSSN ಏನು ವ್ಯವಸಾಯ ಸಹಕಾರ ಸಂಘ ಏನಿತ್ತು, ಆ ಸಂಘದಲ್ಲಿ ನಾವು ಒಂದು ಅಧಿಕಾರಿಗಳು ಸೇರಿ ನಮಗೆ ಮಣ್ಣು ಮುಗಿಸುವಂತ ಕೆಲಸವನ್ನು ಮಾಡಕ್ಕೆ ಟ್ರೈ ಮಾಡಿದ್ರು. ಅದನ್ನ ನಾನು ಅಟ್ಯಾಕ್ ಮಾಡಿ, ಅವರ ಅಧಿಕಾರಿಗಳನ್ನ ಕರೆದು ಅಟ್ಯಾಕ್ ಮಾಡಿ ಅದನ್ನ ಸರಿಪಡಿಸಿ, ಯಾವುದೇ ಕಾರಣಕ್ಕೂ ಅದನ್ನ ಕಾನೂನು ರೀತಿಯಲ್ಲಿ ಹೋಗ್ಬೇಕಂತ ನಾನು ಸರಿಪಡಿಸಿದ್ವಿ. ದಯವಿಟ್ಟು ನಾನೆಲ್ಲ ಅಧಿಕಾರಿಗಳಲ್ಲಿ ಒಂದೇ ನನ್ನ ಮಾತು ಕೇಳೋದು, ನಂದು ಅಧಿಕಾರ, ನೀವು ಅಧಿಕಾರಿ, ನಾನು ಅಧಿಕಾರ, ನಂದು 5 ವರ್ಷ ಮಾತ್ರ, ನೀವು ಅಧಿಕಾರಿಗಳು, ನೀವು ಯಾವುದೇ ಉಪ್ಪು ನೀರು ಕೂಡ ನೀರು ಕುಡಿಬೇಕಾಗುತ್ತೆ. ಅದರಿಂದ ಯಾವುದೇ ತಪ್ಪು ಮಾಡ್ರೆ ಕೂಡ ನೀವು ಅದು ಮಾಡ್ಬೇಕಾದ್ರೆ ದಯವಿಟ್ಟು ಕೆಲವರ ಒಂದು ಏನು ಸ್ವಾರ್ಥಕ್ಕೋಸ್ಕರ ತಮ್ಮನ್ನು ಇದು ಮಾಡ್ಕೊಂತವ್ರೆ, ಅದಕ್ಕೆ ನೀವು ಅಧಿಕಾರಿಗಳು ಬಲಿ ಆಗ್ಬಾರ್ದಂತ ಒಬ್ಬ ಶಾಸಕನಾಗಿ ತಮ್ಮಲ್ಲಿ ಮನವಿ ಮಾಡ್ಕೊತೇನೆ.
ಸರ್, ಕೆಲವರು ಅಂದರೆ ಯಾರು ಸರ್?
ಅದು ಹೆಸರು ಹೇಳಕ್ ಬರಲ್ಲ, ಕೆಲವರು ಯಾರು ಮಾಡಿದ್ರೆ ಅವ್ರಿಗೆ ಸಲ್ಲುತ್ತದು. ಕೆಲವರು ಅಧಿಕಾರಿಗಳ ಅಧಿಕಾರ ಇದೆ ಅಂತ ಅಂದ್ಬಿಟ್ಟು ನಾನು ನೆನ್ನೆ ಕೇಳ್ಪಟ್ಟೆ, ಯಾರೋ ಒಬ್ಬ ಕಾಂಗ್ರೆಸ್ ಮುಖಂಡ ಒಬ್ಬ ಅಧಿಕಾರಿಗೆ ಆವಾಜ್ ಹಾಕ್ತಾರಂತೆ, ಏಯ್ ನನ್ನ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ, ನೀನು ಅರೆಸ್ಟ್ ಮಾಡ್ಬಿಡ್ತೀನಿ ಅಂತಂದ್ರೆ ಇವ್ರ ಅಪ್ಪನ ಜಾಗೀರ್ ಅನ್ಕೊಂಡ್ಬಿಟ್ಟವ್ರಲ್ಲ, ಇವ್ರ ಅಪ್ಪನ ಜಾಗೀರ್ ಅನ್ಕೊಂಡ್ಬಿಟ್ಟವ್ರೆ. ಅರ್ಥ ಆಯ್ತು ನಿಮ್ಗೆ? ಇವತ್ತು ಅಧಿಕಾರಿಗಳ ನಾವು ಆ ಲೆವೆಲ್ದಲ್ಲಿ ಮಾತಾಡೋದು ತಪ್ಪು, ನಾವು ತಪ್ಪಾಗುತ್ತೆ. ನಾವು ಅಧಿಕಾರಿಗಳು ತಪ್ಪು ಮಾಡಿದ್ರೆ ತಿದ್ರೋಣ, ಆಯ್ತಲ್ಲ. ನಂದು ಕಾಂಗ್ರೆಸ್ ಸರ್ಕಾರ ಇದೆ, ನಿಮ್ಮನ್ನ ಅರೆಸ್ಟ್ ಮಾಡ್ಬಿಡ್ತೀನಿ ಅಂತಂದ್ರೆ ಇದು ಯಾರು ಯಾರು ಸ್ವಂತ ಅಲ್ಲ, ಇದು ಯಾರು ಯಾರು ಅಲ್ಲ, ಇದು ಸ್ವಂತ ಅಲ್ಲ. ದಯವಿಟ್ಟು ನಾನು ಕೆಲವು ಮುಖಂಡರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಇಂಥವನ್ನ ಕೆಲವು ಅವಾಯ್ಡ್ ಮಾಡೋದು ಒಳ್ಳೇದು. ಯಾಕಂದ್ರೆ ಇವತ್ತು ಈ ತರ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ನಿಲುವಿದೆ, ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಶಕ್ತಿ ಇದೆ, ಕಾಂಗ್ರೆಸ್ ಅದಕ್ಕೆ ಆಗಿರ್ತಕ್ಕ ಒಂದು ರೆಸ್ಪೆಕ್ಟ್ ಇದೆ. ಕೆಲವರು ಈ ಪುಡಾರಿ ಮಾತಾಡೋದ್ರಿಂದ ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ಅವಮಾನ ಆಗ್ತದೆ. ಇದು ಒಬ್ಬ ಶಾಸಕನಾಗಿ ಹೇಳೋದು ನಾನು. ಯಾಕಂದ್ರೆ ಆಫೀಸ್ ಹತ್ರ ಹೋಗೋದು, ಅಧಿಕಾರಿಗಳು ಹೋಗ್ಬೋದು, ಏಯ್ ಅರೆಸ್ಟ್ ಮಾಡಿಸ್ಬಿಡ್ತೀನಿ, ಎಲ್ಲಿ ಸಿದ್ದರಾಮಯ್ಯ ಇದ್ದಾನಲ್ಲಿ, ಇಲ್ಲಿ ಮೇಲೆ ಅರೆಸ್ಟ್ ಮಾಡಿಸ್ಬಿಡ್ತೀನಿ, ಏನ್ ಜನ ಏನ್ ಅನ್ಕೊಂಡ್ಬಿಟ್ಟವ್ರೆ ಇಲ್ಲಿ?
ಇವತ್ತು ಅಧಿಕಾರ ಇರುತ್ತೆ, ಅಧಿಕಾರ ಹೋಗುತ್ತೆ. ಹಿಂದೆ ಅಧಿಕಾರ ನಮ್ಗಿತ್ತು ಅಂತ ನಾವು ಮಾಡಿದ್ವಾ? ಎಲ್ಲಾರು ಆಫೀಸಲ್ಲಿ ಕಾಣಿಸ್ಕೊಂಡಿದೀವ ನಾವು? ಯಾವ ಅಧಿಕಾರ ಧಮಕಿ ಹಾಕಿದೀವ? ಈ ಧಮಕಿಗಳನ್ನ ದಯವಿಟ್ಟು ಕೆಲವರು ಏನು ನಾನು ಓಪನ್ ಆಗಿ ಕೆಲವು ದೊಡ್ಡ ದೊಡ್ಡ ಮುಖಂಡರು ಏನು ಹೆಸರಿದೆ ಅವರು ಈ ಜಿಲ್ಲೆಯಲ್ಲಿ ಕೆಲವು ಹೆಸರಿದೆ, ನಾನು ಓಪನ್ ಆಗಿ ಹೇಳ್ತೀನಿ. KGM Kothur Manjunath ಅವರು ಏನೋ ಅವರಿಗೆ ನಮ್ಮ ಕೊತ್ತೂರು ಮಂಜುನಾಥ್ ಸರ್ಗೆ ಅಲ್ಲಿ ಎಲ್ಲೂ ಇದೆ ಅವ್ರ ಹೆಸರಿದೆಯಲ್ಲ, ಈ ಹೆಸರನ್ನ ಕೆಲವರು ಈ ಪುಡಾರಿಗಳು ಹಾಳು ಮಾಡ್ತಾವ್ರೆ. ನಿಮ್ಗೆ ಅರ್ಥ ಆಗಿರ್ಬೇಕಂತ ಅದಲ್ವಾ? ಸೊ ಇವರಿಗೆ ಸರಿಯಾಗಿ ಬುದ್ಧಿ ಹೇಳೋದು ಒಳ್ಳೇದು. ಕಾಂಗ್ರೆಸ್ ಪಕ್ಷಕ್ಕೆ ಅದರದೇ ಆದಂತಕ್ಕಂಥ ಇತಿಹಾಸ ಇದೆ, ಅದೇ ಆದ ಗೌರವ ಇದೆ. ಆ ಗೌರವನ ಕೆಲವು ಪುಡಾರಿಗಳು ಹಾಳು ಮಾಡ್ತಾವ್ರೆ. ದಯವಿಟ್ಟು ಇದನ್ನ ಸರಿಪಡಿಸ್ಕೋಬೇಕಂತ. ಯಾಕಂದ್ರೆ ನಾನು ಸಾಕಷ್ಟು ಅಧಿಕಾರಿ ನಮ್ಗೆ ಹೇಳಿದ್ದಾರೆ, ಇದ ಬಂದು ಧಮಕಿ ಹಾಕ್ತಾವ್ರೆ ಅಂತ. ಇವೆಲ್ಲ ಕಟ್ಟಿಟ್ಟು ಬುದ್ಧಿಗಳಿವೆಲ್ಲ, ಇವೆಲ್ಲ ಬೇಡ ಅಂತ ನಾನು ಕೇಳ್ಕೊತೀನಿ.
ಈಗ KGM
ಸೌಹಾರ್ದವಾಗಿದ್ದೀವಿ, ನಾವು ಸನ್ನದ್ಧವಾಗಿದ್ದೀವಿ, ಸಹೋದರತ್ವ ಇದ್ವಿ, ನಾವು ಹಿಂಗೆ ಬೆಳೆಸ್ಕೊಂಡು ಹೋಗೋಣ. ಸೊ ಇದು ಬಿಟ್ಬಿಟ್ಟು ಈ ಕೆಲ ಕೆಲ ಹೋಗ್ಬಿಟ್ಟು ಅವ್ರ ಹೆಸರು ಯೂಸ್ ಮಾಡ್ಕೊಂಡು ಆ ಧಮಕಿ ಹಾಕೋದು, ಅವ್ರಿಗಿರ್ತಕ್ಕಂಥ ಗೌರವ ಎಲ್ಲೋ ಒಂದ್ ಕಡೆ ಇವ್ರು ಹಾಳು ಮಾಡ್ತಾವ್ರೆ ಅಂತ ನನ್ನ ಅನ್ಸುತ್ತೆ.
ಈ KGM sir ಜೊತೆ ನೀವು ಆತ್ಮೀಯರಾಗಿದ್ದೀರಲ್ಲ ಸರ್, ಇಂಥವ್ರ ಬಗ್ಗೆ ನೀವು ಏನಾದ್ರು ಗಮನಕ್ಕೆ ತಂದಿದ್ದೀರಾ ಸರ್?
ಸರ್, ನಾನು 100% ನನಗಿಂತೂ ಜಾಸ್ತಿ ಅವರಿಗೆ ಗೊತ್ತಿದೆ, ಯಾರು ಎತ್ತಂತ ಗೊತ್ತಿದೆ. ಸೊ ಅದ ನಂತರ ಏನಾಗಿದೆ, ಈ ನಾನು ಒಂದು ಪಕ್ಷದ ಬಗ್ಗೆ ಮಾತಾಡಲಿಕ್ಕೆ ನನಗೆ ಯಾವುದೋ ನೈತಿಕ ಹಕ್ಕಿಲ್ಲ, ಆದರೆ ಒಬ್ಬ ಶಾಸಕನಾಗಿ ಮಾತಾಡ್ತಕ್ಕಂಥ ಹಕ್ಕು ನನಗಿದೆ. ನಾವು ಇವತ್ತು ನಾನು JDS ಪಕ್ಷದಲ್ಲಿ ಇದ್ದೀನಿ, ನಾನು ಕೂಡ ಮೂಲದಲ್ಲಿ ಕಾಂಗ್ರೆಸ್ಸಲ್ಲಿ ಇದ್ದಾನೆ, ಇವತ್ತು JDS ಪಕ್ಷದಲ್ಲಿ ಇದ್ದೀನಿ. ನಾವು ಯಾವ ಮನೇಲಿ ಇದ್ದೀವಿ, ಯಾರಿಗೋಸ್ಕರ ಬಂದಿದ್ವಿ, ಅವ್ರಿಗೆ ರೆಸ್ಪೆಕ್ಟ್ ಕೊಡೋದು ನಮ್ಮ ಧರ್ಮ. ಇವತ್ತು ನಾವೆಲ್ಲಿದ್ದೀವಿ ನಮ್ಮ ಧರ್ಮ. ಇವತ್ತು ನನ್ನ ಸ್ನೇಹಿತ ಇವತ್ತು ಹಾಸನದಿಂದ ಬಂದು ನಾನು ಮುಳಬಾಗಿಲು ಬಂದು ನಾನು ಶೋರೂಮ್ ಮಾಡ್ತಾವನೆ, ಅವ್ನಿಗೆ ಏನೂ ಎಫೆಕ್ಟ್ ಆಗದಂಗೆ ಕಾಪಾಡ್ತಕ್ಕಂಥ ಶಾಸನ ನಮ್ಮ ಧರ್ಮ ಅದಲ್ವಾ? ಇಲ್ಲಿ ಬಂದು ರೋಲ್ ಕಾರ್ಡ್ಗಳು ಬಿಟ್ರೆ ಅದು ನಮ್ಮೂರ ಬಗ್ಗೆ ಏನು ಕೇಳ್ತಾರೆ, ಅದು ತಪ್ಪು ಅನ್ಕೊಂತಾರೆ. ಸೊ ಅದರಿಂದ ನನ್ನ KGM ಬಗ್ಗೆ ಅಪಾರವಾದ ನಂಬಿಕೆ ಇದೆ, ಗೌರವ ಇದೆ 100%. ಇಲ್ಲಿ ತನಕ ನನಗೂ ಅವರು ಯಾವುದೇ ರೀತಿ ಕೂಡ ಭಿನ್ನಾಭಿಪ್ರಾಯ ನಮ್ಮಿಬ್ಬರಲ್ಲಿ ಬಂದಿಲ್ಲ. ಈಗ ಕೆಲವ್ರು ಏನು ಮಾಡ್ತಾರೆ, ಅವ್ರು ಮಿಸ್ಗೈಡ್ ಮಾಡಿ ಹಾಳು ಮಾಡ್ತಾರೆ. ಅದಲ್ಲ, ಅವ್ರ ಬುದ್ಧಿ ನನಗೆ ಗೊತ್ತಿದೆ, ನನಗೆ ಬುದ್ಧಿ ಅವ್ರಿಗೆ ಗೊತ್ತಿದೆ. ಸೊ ಹಂಗಂದ್ಬಿಟ್ಟು ನಮ್ಮಿಬ್ಬರಲ್ಲಿ ಯಾವ ಥರ ಆ ಥರ ಭಿನ್ನಾಭಿಪ್ರಾಯ ಬಂದಿಲ್ಲ, ಬರೋದಕ್ಕೂ ನಾವು ಬಿಡಲ್ಲ ಅದಲ್ಲ. ಇವತ್ತು ಸಾಕಷ್ಟು ವಿಚಾರಗಳು ಬಂದಾಗ ನನ್ನ ನೋವಿದೆ, ಏನ್ ನೋವಿದೆ, ಅಭಿವೃದ್ಧಿ ವಿಚಾರದಲ್ಲಿ ನನ್ನ ನೋವಿದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸೊ ಎಲ್ಲರೂ ಒಂದಾದ್ರೆ ಮಾತ್ರ ಅಭಿವೃದ್ಧಿ ಆಗೋದು, ಆಯ್ತಲ್ವಾ? ಸೊ ಅದನ್ನ ಬಿಟ್ಬಿಟ್ಟು ಮನೆ ಮಂದಿ ಸೇರಿ ಮಾತ್ರ ಮನೆ ಸಕ್ಸಸ್ ಆಗೋದು, ಮನೇಲಿ ಒಬ್ಬರು ಮಾಡ್ರೆ ಆಗೋದಿಲ್ಲ. ಸೊ ಅದರಿಂದ ಕೆಲವರಿಂದ ನನಗೆ ಕೆಲವು ಬರ್ತಾ ಇದ್ದಾವೆ. ಸೊ ಇಲ್ಲಿ ಒಪ್ಕೊಂತೀನಿ.
ಅಲ್ಲ, ಆ ಕೆಲವರು ಹೆಸರುಗಳು ಅವ್ರು KGM ಅವ್ರ ಗಮನಕ್ಕೆ ತಂದು ಕನಿಷ್ಠ ಅವ್ರ ಕಡೆಯಿಂದ ಸ್ವಲ್ಪ ಅದನ್ನು ಸ್ಟಾಪ್ ಮಾಡ್ಬೋದು
ನಾನು ಅವ್ರ ಗಮನಕ್ಕೂ ತಂದಿದ್ದೀನಿ, ನೆಕ್ಸ್ಟ್ ಏನಾಗುತ್ತಂತ ಕೂಡ ಹೇಳಿದ್ದೀನಿ. ನನಗೆ ಅವ್ರ ಸಲಹೆನ ಕೂಡ ಕೊಟ್ಟಿದ್ದಾರೆ, ನಿಮ್ಮ ಸ್ಟೈಲಲ್ಲಿ ನೀವು ಹೋಗಿ, ಜನ ನಿಮ್ಮ ಹತ್ರ ಇದ್ದಾರೆ, ಜನ ಆದೇಶ ಇದೆ, ಜನ ನಿಮಗೆ ಆಶೀರ್ವಾದ ಮಾಡಿದ್ದಾರೆ, ನಮ್ಮಿಬ್ರಿಗೂ ಜನ ಆಶೀರ್ವಾದ ಇದೆ, ದಯವಿಟ್ಟು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ ಅಂತ ಕೂಡ ಹೇಳಿದ್ದಾರೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ ಕಾದು ನೋಡೋಣ ಅಷ್ಟೇ. ನಾನು ಯಾವತ್ತೂ ಧಮಕಿ ಆಗೋದು ಅನ್ಯಾಯದ ವಿರುದ್ಧ ಮಾತ್ರ ನಾನು ಹೋಗೋದಿಲ್ಲ. ಅವತ್ತು ಹೋದಾಗ ಮುಳುಗಾಗ ನಾನು ಇರೋದಿಲ್ಲ, ಅದು ನಿಮಗೂ ಗೊತ್ತಾಗುತ್ತೆ. ಇಲ್ಲಿ ತನಕ ನಾನು 10 ವರ್ಷದಲ್ಲಿ ಯಾವತ್ತೂ ಆ ಕೆಲಸ ನಾನು ಮಾಡಿಲ್ಲ, ಮಾಡೋದು ಇಲ್ಲ. ಸೊ ಅದು ನ್ಯಾಯಯುತ ಹೋಗೋಣ, ಜನ ಏನು ಮೆಚ್ಚುಗೆ ಮಾಡಿದ್ದಾರೆ ನ್ಯಾಯಯುತ ಹೋಗೋಣ. ಈಗ ನಂಗೆ ಆದ್ನಾಡು ಸಿಕ್ಕಿದ್ರು, ಅವರೊಬ್ಬ ಬಿಲ್ಡ್ರು, ನಾನೊಬ್ಬ ಬಿಲ್ಡ್ರು. ಸೈಟ್ ಬಗ್ಗೆ, ಜಮೀನ್ ಬಗ್ಗೆ ಆ ಗೌರವ ಅಗೌರವ ನೋವು ನಷ್ಟ ಇಬ್ರಿಗೂ ಗೊತ್ತು. ನಾನೇನು ಹೇಳಿದೆ, ಯಾರ ಹಣೆ ಬರ ಯಾರು ಕಿತ್ಕೊಳ್ಳೋಕ್ಕಾಗಲ್ಲ ಅಂತಂದೆ. ಹೌದ್ ತಾನೆ? ಯಾರ ಹಣೆ ಬರ ಯಾರು ಕಿತ್ಕೊಳ್ಳೋಕ್ಕಾಗುತ್ತೆ? ಸೊ ಅದರಿಂದ ದಯವಿಟ್ಟು ಅದನ್ನ ನಾವೆಲ್ಲ ಸೇರಿ ಮುಳುಬಾಗಲ ಸರ್ವತೋಮುಖ ಅಭಿವೃದ್ಧಿಗೆ ನಾವೆಲ್ಲ ಮಾಡಬೇಕಾಗುತ್ತೆ.
ಅಷ್ಟೇ ಸರ್. ಇನ್ನೊಂದು ಬೆಟ್ಟಿಂಗ್ ವಿಚಾರಕ್ಕೆ ನೀವು ಸದನದಲ್ಲಿ ಧ್ವನಿ ಎತ್ತಿದ್ರು. ಆದರೂ ಕೂಡ ಇಲ್ಲಿ ಘಟನೆಗಳು ನಡೀತಾ ಇದೆ.
ಇಲ್ಲ, ನಾನು ಮಾಧ್ಯಮದಲ್ಲಿ ಕೂಡ ನಿಮ್ಮಲ್ಲಿ ಕೇಳ್ಕೊತೀನಿ ಸರ್, ಮಾಧ್ಯಮದಲ್ಲಿ ಕೂಡ ಕೇಳ್ಕೊತೀನಿ ಸರ್. ದಯವಿಟ್ಟು ನಿಮಗೂ ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇದೆ ಸರ್. ಇಂಥದ್ದೆಲ್ಲ ಬೇಗ ಹೋಗಿ ನ್ಯೂಸ್ ಮಾಡಿ ಪಬ್ಲಿಕ್ ಮಾಡೋದು ಒಳ್ಳೇದು ಸರ್. ಈಗ 9 ದಿನ ಹುಟ್ಟಿರ್ತಕ್ಕಂಥ ಮಗುನ ಬಿಟ್ಟು ಅವ್ನು ಬೆಟ್ಟಿಂಗಲ್ಲಿ ಸೋತು ಅವ್ನು ಕುಡಿತಾನೆ, ಸಾಯ್ತಾನೆ ಅಂತಂದರೆ, ಇವತ್ತು ಕೂಡ ನಮಗೂ ಕೂಡ ಆರಕ್ಷಕ ಠಾಣೆ ಒಂದು ನಮಗೆ ಒಂದು.